ಇನಿ ಯಾನ್ ಮಾರ್ಕೆಟ್ ಡ್ದ್ ಅರ್ಧ ಕೆಜಿ ದಾತ್ ಕೊಲತ್ತರು ಮೀನ್ ಕನದೆ. ಇಂದು ಜಾಸ್ತಿ ಮರಿಯಲದ ಟೈಮ್ ಜಾಸ್ತಿ ಬರ್ಪಿನಿ. ನೆತ್ತ ಇತ್ತೆ ಇನಿ ನಮ ರೇಸ ಮಲ್ಪುಗ. ಮಸ್ತ್ ಶೋಕ್ ಆಪುಂಡು ನೆತ್ತ ರೇಸ. ಫಸ್ಟ್ ಇಂದುವೆನ್ ಯಾನ್ ಕ್ಲೀನ್ ಮಲ್ತುದು ದೆತ್ತೊನ್ವೆ. ಮೀನ್ ಕ್ಲೀನ್ ಮಲ್ತ್ ದಾಂಡ್ ನನ ಕಜಿಪುಗು ನಮ ದಾದಪುರ ಸಾಮಾನ್ ಬೋಡು ಅವೇನು ಪಾಡ್ದ್ ಪೊದುಪುಗ. ಒಂಜಿ ಪ್ಯಾನ್ ಬೆಚ್ಚಗ್ ದೀಯೆ, ಐಕ್ ಒಂಜಿ ರಡ್ಡ್ ಸ್ಪೂನ್ ದಾತ್ ಕೊತ್ತಂಬರಿ, ಒಂತೆ ದಾಸೆಂಬಿ, ಕಾಲ್ ಸ್ಪೂನ್ ದಾತ್ ಮೆಂತೆ, ಜೀರ್ದೆರಿ, ನಾಲೆ ಇನ್ ಕುದ್ಯ ಮುಂಚಿ ಬೊಕ ಏಳೆನ್ಮ ಉದ್ದ ಮುಂಚಿ ಪಾಡಿಯೆ. ಉಂದೆನ್ ಇತ್ತೆ ಪೊದ್ಪುಗ. ಬೇವು ಸೊಪ್ಪು ಪಾಡ್ಗೊಂತೆ. ಅರ್ಧ ಗಡಿದಾತ್ ತಾರಾಯಿ ಪಾಡ್ಗ. ಒಂತೆ ಮಂಜೊಲ್ದ ಪೊಡಿ. ಪೊತ್ತುದು ಪೂರ ರೆಡಿ ಆಂಡ್. ಇಂದೇನಿತ್ತೆ ಸಣ್ಣ ಗ್ರೈಂಡ್ ಮಲ್ತದು ಕನಕ. ಇತ್ತೆ ಕಡೆ ದೀತಿನ ಮಸಾಲನ ಕೊದ್ಯಾಗ ಐಕೊಂಜಿ ಯಾನ್ ಮಣ್ಣದ ಬಿಸಲೆನ್ ಪತೊಂದೆ. ಇತ್ತೆ ಐಕೊಂಜಿ ಆನಿಯನ್ಲ ಮುರುದು ದೀವೊಂದೆ. ಉಪ್ಪು ಪಾಡ್ಗ. ಮಸಾಲೆ ಕೊದ್ಯೊಂದು ಬತ್ತಂಡು. ನೆಕ್ ಕ್ಲೀನ್ ಮಲ್ತ್ ದೀದಿತ್ತಿನ ಮೀನನ್ನು ಆ್ಯಡ್ ಮಲ್ಪುಗ. ಫೈನಲಿ ಕೊಲತರುದ ಕಜಿಪು ರೆಡಿ ಆಂಡ್. ಮಸ್ತ್ ಟೇಸ್ಟ್ ಆತಂಡ್. ಏರೆಗ್ ಮಾತ ಎನ್ನ ವಿಡಿಯೋ ಲೈಕ್ ಆಂಡ್ ಅಕುಲು ಮಾತ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. Thank you for watching.